ಮಾನ್ಯ ಅಧ್ಯಕ್ಷರೇ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಮಾರ್ಚ್ ಮೂವತ್ತರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಅಭಿಯಾಚನೆಗಳ ಕ್ರಮಾಂಕ ಒಂದರಿಂದ ನಾಲ್ಕು ಏಳು ಹನ್ನೊಂದು ಹದಿಮೂರು ಹದಿನಾಲ್ಕು ಹದಿನೇಳು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ಸಂಬಂಧಿಸಿದಂತೆ ಸಂದಾಯವಾಗುವ ವ್ಯಕ್ತಿಗಳನ್ನು ಬೈಕನ್ನು ಸರ್ಕಾರಕ್ಕೆ ಆದರೆ ಫೈನಾನ್ಸ್ ಪಟ್ಟಿಯಲ್ಲಿ ಆಗುವ ಬಂಡವಾಳ ಭಟ್ಟಿಯಲ್ಲಿ ಫೈನಾನ್ಸ್ ಇಲ್ಲ ಪಟ್ಟಿಯನ್ನು ನಮೂದಿಸಿದರೆ ಗೂಗಲ್ ಬಗ್ಗೆ ನೀರ ಮೊತ್ತವನ್ನು ಈ ಸೇವೆಯು ಮಂಜೂರು ಮಾಡಬೇಕು ಎಂದು ಕೋರುತ್ತೇನೆ ಮಾನ್ಯ ಫೈನಾನ್ಸ್ ಬಿಲ್ ಅಧ್ಯಕ್ಷರು ಪೂರಕ ಅಂದಾಜುಗಳನ್ನು ಮಲ್ಲಿಸ್ತಾ ಇದ್ದೀವಿ ಮೊದಲನೇ ಕಂತು ಇದು ಮೊದಲನೇ ಕಂತಿನಲ್ಲಿ ಸಮಾನ್ಯ ಅಧ್ಯಕ್ಷರೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ಯೆಕೊಂಡು ಹೋದ್ರೆ ಈ ಸದನದ ಮುಂದೆ ಏನು ಬೆಲೆ ಬರುತ್ತೆ ಎಂಟು ಸಾವಿರದ ಐನೂರ ಮಾತಾಡಬಹುದಾಯ ಒದಗಿಸಲಾಗಿದೆ ಭಾರತದ ಸಂವಿಧಾನ ವಿಚ್ಛೇದ ಇನ್ನೂರೈದು ಒಂದು ಐನೂರ ಎಪ್ಪತ್ಮೂರು ಪಾಯಿಂಟ್ ಏಳು ಎರಡು ಕೋಟಿ ರೂಗಳ ಪೂರಕ ಅಂದಾಜಿನ ಮೊದಲನೇ ಕಂತನ್ನು ಅನುಮೋದನೆಗಾಗಿ ರಾಜ್ಯ ವಿಧಾನಮಂಡಲದ ಮುಂದೆ ಮಂಡಿಸುತ್ತಿದ್ದೇನೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ಒತ್ತು ಅಭಿಯಾಚನೆ ಮಾಡಿದ ಮೊತ್ತವು ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ಮೂರು ಕೋಟಿ ರೂಪಾಯಿಗಳಾಗಿದ್ದು ಪೂರಕ ಅಂದಾಜಿನ ಮೊದಲನೇ ಕಂತಿನಲ್ಲಿ ಒಟ್ಟು ಎಂಟು ಸಾವಿರದ ಐನೂರ ಎಪ್ಪತ್ಮೂರು ಪಾಯಿಂಟ್ ಏಳು ಎರಡು ಕೋಟಿ ರೂಗಳ ಅನುದಾನವನ್ನು ಒದಗಿಸಲಾಗಿರುತ್ತದೆ ಒಟ್ಟು ಅಭಿಯಾಚನೆಯ ಮೊತ್ತದ ಎರಡು ಪಾಯಿಂಟ್ ಏಳುನೂರಷ್ಟಿದೆ ಇದರಲ್ಲಿ ಏಳು ಸಾವಿರದ ಎಂಟುನೂರ ಅರವತ್ತೈದು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಗಳು ರಾಜಸ್ವ ವೆಚ್ಚವಾಗಿದ್ದು ಏಳ್ನೂರ ಎಂಟು ಪಾಯಿಂಟ್ ಮೂರು ಒಂದು ಕೋಟಿ ರೂಗಳ ಬಂಡವಾಳ ವೆಚ್ಚವಾಗಿರುತ್ತದೆ ಈ ಹೆಚ್ಚುವರಿ ವೆಚ್ಚದಲ್ಲಿ ಮೂರು ಸಾವಿರದ ಐನೂರ ಇಪ್ಪತ್ತಾರು ಪಾಯಿಂಟ್ ಏಳು ಒಂದು ಕೋಟಿ ರೂಗಳನ್ನು ಕೇಂದ್ರ ಸರ್ಕಾರದ ಸ್ವೀಕೃತಿಗಳಿಂದ ಮತ್ತು ಮೂರು ಸಾವಿರದ ಏಳುನೂರ ನಾಲ್ಕು ಕೋಟಿ ರೂಗಳನ್ನು ರಿಸರ್ವ್ ಫಂಡ್ನಿಂದ ಭರಿಸಲಾಗಿದ್ದ ಇವುಗಳ ವರವಾಗುವ ಮೊತ್ತವು ಸಾವಿರದ ಮುನ್ನೂರ ನಲವತ್ತೆರಡು ಪಾಯಿಂಟ್ ಏಳು ಕೋಟಿ ಈ ನಿವಳ ಮಕ್ಸ ರಾಜ್ಯದ ನಿಮಗೂ ಗೌರವ ಸ್ವೀಕೃತಿಗಳಿಂದ ಒಂದೊಂದು ಆಗುವ ಸಂಭಾವನೀಯ ನಿಯಮಗಳಿಗೆ ಅಧ್ಯಕ್ಷ ಆಗುತ್ತೆ ನಿಮಗೆ ಪೂರಕ ಅಂದಾಜುಗಳ ಮೊದಲನೇ ಪ್ರಭುತ್ವ ಯೋಜನೆ ಕೇಂದ್ರದಿಂದ ಮೂರ್ ಸಾವಿರದ ಐವತ್ನಾಲ್ಕು ಪಾಯಿಂಟ್ ಕೋಟಿ ರೂಪಾಯಿ ಬಂದಿರುತ್ತದೆ ಗ್ರಾಮೀಣ ರಸ್ತೆಗಳಿಗೆ ನಾನೂರ ಕೋಟಿ ಕರ್ನಾಟಕ ರಾಜ್ಯ ರಸ್ತೆಗಳಿಗೆ ಅನುದಾನ ನ್ಯಾಷನಲ್ ಡೈರೋಪನ್ ಬ್ಯಾಂಕ್ ಇಂದ ಪಡೆದ ಸಾಲದಲ್ಲಿ ಭಾಗವಹಿಸಲಾದ ಕಾಮಗಾರಿಗಳು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಗಳು ಇವರಿಗೆ ನೂರ ಯೋಜನೆಯಡಿ ಮನೆಗಳಿಗೆ ರಾಜ್ಯದ ಸ್ಥಾನದಲ್ಲಿ ವಿಶೇಷ ಕೋಟಿ ಆಯುಷ್ಮಾನ್ ಭಾರತ ಆರೋಗ್ಯ ಮೂಲ

ಐವತ್ತೆರಡು ಪಾಯಿಂಟ್ ಸೊನ್ನೆ ಐದು ಕೋಟಿ ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ರಾಜ್ಯದ ಪಾಲಿನ ಅನುದಾನ ಮೂವತ್ತಾರು ಪಾಯಿಂಟ್ ನಾಲ್ಕು ಐದು ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಚಾಲೆಂಜ್ ಇದಕ್ಕೆ ಮೂವತ್ತೈದು ಕೋಟಿ ಅರುವತ್ತೆಂಟು ಲಕ್ಷ ಒಟ್ಟು ಐದು ಸಾವಿರದ ಜೀರೋ ಒಂಬತ್ತು ಕೋಟಿ ಇನ್ನಿತರ ಉದ್ದೇಶಗಳಿಗಾಗಿ ಮೂರು ಸಾವಿರದ ಐನೂರ ಐವತ್ತೊಂದು ಪಾಯಿಂಟ್ ಆರು ಮೂರು ಕೋಟಿ ಒಟ್ಟು ಪೂರಕ ಅಂದಾಜುಗಳ ಮೊತ್ತ ಎಂಟು ಸಾವಿರದ ಐನೂರ ಪಾಯಿಂಟ್ ಏಳು ಎರಡು ಕೋಟಿ ಭಾರತದ ಸಂವಿಧಾನದ ಐದು ಕ್ಲಾಸ್ ಒನ್ ಎ ಪ್ರಕಾರ ಅಂದಾಜುಗಳನ್ನು ರಾಜ್ಯಪಾಲರ ಅನುಮೋದನೆ ಪಡೆದು ವಿಧಾನಸಭೆಯ ಮುಂದೆ ಮಂಡಿಸಬೇಕಾಗುತ್ತದೆ ಇದರ ಅನ್ವಯ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪೂರಕ ಅಂದಾಜುಗಳ ಮೊದಲನೇ ಕಂತು ಎಂಟು ಸಾವಿರದ ಐನೂರ ಎಪ್ಪತ್ಮೂರು ಪಾಯಿಂಟ್ ಏಳು ಎರಡು ಕೋಟಿಗಳನ್ನು ವಿಧಾನಸಭೆಯ ಮುಂದೆ ಅನುಮೋದನೆಗೆ ಮಂಡಿಸಲಾಗಿದೆ ವಿಧಾನಸಭೆ ಈ ಮೊತ್ತವನ್ನು ಪೂರಕ ಅಂದಾಜುಗಳ ಮೊತ್ತವನ್ನು ಮಂಜೂರು ಮಾಡಿಕೊಡಬೇಕು ಅಂತ ಮನವಿ ಮಾಡ್ತೇನೆ